ಶ್ರೀನಿವಾಸಪುರ ಪಟ್ಟಣದಲ್ಲಿ ಇತ್ತೀಚೆಗೆ ಸ್ವಚ್ಛತೆ ಮತ್ತು ಸಾರ್ವಜನಿಕ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ತೀವ್ರಗೊಂಡಿದ್ದು, ಇದರ ಮೂಲ ಕಾರಣವಾಗಿ ಪುರಸಭೆಯ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ನಾಗರಿಕರು ಗಂಭೀರವಾಗಿ ಆರೋಪಿಸುತ್ತಿದ್ದಾರೆ. ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ರಸ್ತೆ ಬದಿಗಳಲ್ಲಿ ಇರುವ ಚರಂಡಿಗಳು ಅಸಂಭ್ರಮ ಕಸ, ಕಡ್ಡಿ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯದಿಂದ ತುಂಬಿ ಹೋಗಿದ್ದು, ಮಳೆ ನೀರು ಸೂಕ್ತವಾಗಿ ಹರಿಯುವ ವ್ಯವಸ್ಥೆಯೇ ನಿಂತಿರುವಂತಾಗಿದೆ. ಈ ಹಿನ್ನೆಲೆಯಲ್ಲಿ ರಸ್ತೆಗಳ ಮೇಲೆ ನಿಂತ ನೀರು ದುರ್ವಾಸನೆ, ಮಲಿನತೆ ಮತ್ತು ಸಾರ್ವಜನಿಕ ಆರೋಗ್ಯಕ್ಕೆ ಅಪಾಯವನ್ನುಂಟು ಮಾಡುತ್ತಿದೆ. ವೆಂಕಟೇಶ್ವರ ಬಡಾವಣೆ ಪೊಲೀಸ್ ಠಾಣೆಯ ಹಿಂಭಾಗ ಮತ್ತು ನಗರೇಶ್ವರ ದೇವಾಲಯದ ಪಕ್ಕದ ಪ್ರದೇಶಗಳು ಸ್ವಚ್ಛತಾ ಅಭಾವದಿಂದ ಹೆಚ್ಚು ಬಾಧಿತರಾಗಿವೆ. ಇಲ್ಲಿನ ನಾಗರಿಕರು ನಿರಂತರವಾಗಿ ದುರ್ನಾತ ಮತ್ತು ಅಸ್ವಚ್ಛ ಪರಿಸ್ಥಿತಿಯನ್ನು ಭರಿಸಲಾಗದೆ ಹಲವು ಬಾರಿ ಪುರಸಭೆಗೆ ದೂರು ಸಲ್ಲಿಸಿರುವರು. ಆದರೆ ಅಧಿಕಾರಿಗಳು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸದೆ ಉಡಾವಣೆ ಕ್ರಮ ತೆಗೆದುಕೊಳ್ಳದಿರುವುದು ಪರಿಸ್ಥಿತಿಯನ್ನು ಮತ್ತಷ್ಟು ಕಠಿಣಗೊಳಿಸಿದೆ. ಪುರಸಭೆಯ ನೌಕರರು ನಿಯಮಿತವಾಗಿ ಕೆಲಸಕ್ಕೆ ಹಾಜರಾಗದೆ ತಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ತೀವ್ರ ನಿರ್ಲಕ್ಷ್ಯ ತೋರಿರುವುದು ಸ್ಥಳೀಯರು ಸೂಚಿಸುತ್ತಿರುವ ಮತ್ತೊಂದು ಗಂಭೀರ ಅಂಶ. ಕೆಲವೊಂದು ವಾರ್ಡ್ಗಳಲ್ಲಿ ಕೌನ್ಸಿಲ್ ಸದಸ್ಯರು ಬಜೆಟ್ನಿಂದ ಹಣ ನೀಡಿದರೂ ನೌಕರ ಸೋಮಾರಿತ್ವ ಮತ್ತು ಪುರಸಭೆಯ ಮೇಲ್ವಿಚಾರಣೆಯ ಕೊರತೆಯಿಂದ ಯಾವುದೇ ಪರಿಷ್ಕರಣೆ ಕಾರ್ಯ ನಡೆಯದಂತಾಗಿದೆ. ಅಧಿಕಾರಿಗಳು ನೌಕರರನ್ನು ಪ್ರೇರೇಪಿಸಿ ಕೆಲಸಕ್ಕೆ ತೊಡಗಿಸಲು ಕ್ರಮ ಕೈಗೊಳ್ಳಬೇಕಾದರೂ ಇದರಲ್ಲಿ ಸಹ ಸ್ಪಷ್ಟವಾದ ವೈಫಲ್ಯ ಗೋಚರಿಸುತ್ತಿದೆ. ಸಾರ್ವಜನಿಕ ಸ್ವಚ್ಛತೆಗೆ ಸಂಬಂಧಿಸಿದ ಈ ಗಂಭೀರ ದೂರುಗಳನ್ನು ಮಹಾಮುನೇಶ್ವರ ಸೇವಾ ಟ್ರಸ್ಟ್ ಹಾಗೂ ಎಕ್ಸ್‌ಪ್ರೆಸ್ ಕನ್ನಡ ಸುದ್ದಿ ವಾಹಿನಿ ದೂರವಾಣಿ ಮೂಲಕ ಪುರಸಭೆಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಕ್ಷೇತ್ರ ಮಟ್ಟದಲ್ಲಿ ಯಾವುದೇ ತುರ್ತು ಕ್ರಮ ಕೈಗೊಳ್ಳದಿರುವುದು ನಾಗರಿಕರಲ್ಲಿ ಅಸಮಾಧಾನವನ್ನು ಹೆಚ್ಚಿಸಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಕ್ಷಣವೇ ಮಧ್ಯಪ್ರವೇಶಿಸಿ ಸ್ವಚ್ಛತೆ ಕಾರ್ಯದಲ್ಲಿ ನಿರ್ಲಕ್ಷ್ಯ ತೋರಿರುವ ಅಧಿಕಾರಿಗಳು ಮತ್ತು ನೌಕರರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ನಗರದ ಅಭಿವೃದ್ಧಿ, ಸ್ವಚ್ಛತೆ ಮತ್ತು ಸಾರ್ವಜನಿಕ ಆರೋಗ್ಯ ಕಾಯ್ದುಕೊಳ್ಳುವುದು ಪುರಸಭೆಯ ಮೂಲಭೂತ ಜವಾಬ್ದಾರಿ. ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ನಿರ್ಲಕ್ಷ್ಯ ಮುಂದುವರಿದರೆ ಶ್ರೀನಿವಾಸಪುರ ಪಟ್ಟಣ ಇನ್ನಷ್ಟು ಆರೋಗ್ಯ ಅಪಾಯಗಳಿಗೆ ಗುರಿಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ತಕ್ಷಣವೇ ಪರಿಣಾಮಕಾರಿ ಕ್ರಮ ತೆಗೆದುಕೊಳ್ಳುವುದು ಸಮಯದ ಅವಶ್ಯಕತೆಯಾಗಿದೆ.
ಶ್ರೀ ಎನ್.ಬಿ. ಗೋಪಾಲಗೌಡ ರವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಗ್ರಾಮಗಳು, ಪಟ್ಟಣಗಳು ಹಾಗೂ ಶಾಲಾ ಮಟ್ಟಗಳಲ್ಲಿ ಕನ್ನಡ ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ನಿರಂತರವಾಗಿ ಅತ್ಯುತ್ತಮ ಸೇವೆ ನೀಡುತ್ತಿದೆ ಎಂದು ತಮ್ಮ ಸಂತಸದ ಮಾತು ಹೇಳಿದರು. ಗ್ರಾಮೀಣ ಮಟ್ಟದಲ್ಲಿಯೇ ಇಂತಹ ಕಾರ್ಯಕ್ರಮಗಳು ನಡೆದರೆ ಮಕ್ಕಳು ಭಾಷೆಯ ಪ್ರಾಮುಖ್ಯತೆಯನ್ನು ಓದು, ಕಲೆ, ಕಲಿಕೆ ಹಾಗೂ ಜೀವನದಲ್ಲಿ ಅರಿತುಕೊಳ್ಳುತ್ತಾರೆ ಎಂದು ಹೇಳಿದರು. ಕಾರ್ಯಕ್ರಮದ ವರದಿ.